Welcome to Legend Story ವೀಕ್ಷಕರೆಲ್ಲರಿಗೂ ಸ್ವಾಗತ. ವೀಕ್ಷಕರೇ ನೋಡಿ, ಇವ್ರ ಹೆಸರು ಬಾಬು ಅಂತ. ಇವರು ದೇವರ ವಿಗ್ರಹನ ಸೇಲ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ದೇವರ ವಿಗ್ರಹಗಳನ್ನು ಇವರು ಇವ್ರ ಹತ್ರ ಇದ್ದಾವೆ. ಇವರು ಇರೋದು Orion Mall ಇದೆ ಅಲ್ವಾ, Orion Mall ಪಕ್ಕ the Rameshwara cafe ಅನ್ನೋ ಹೋಟೆಲ್ ಪಕ್ಕದಲ್ಲಿ ಇದ್ದಾರೆ. Orion Mall ಪಕ್ಕ the Rameshwara cafe ಅಂತ ಹೋಟೆಲ್ ಹೆಸರು. ಆ ಪಕ್ಕದಲ್ಲಿ, ಆ ಹೋಟೆಲ್ ಪಕ್ಕದಲ್ಲಿ ಇವರು ಈ ವಿಗ್ರಹಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಇಂಥ ವಿಗ್ರಹ ನೀವು ಯಾವುದೇ ವಿಗ್ರಹ ಕೇಳಿದರೂ ಇವರು ನಿಮಗೆ ತರಿಸ್ಕೊಡ್ತಾರೆ. ತುಂಬ ಚೆನ್ನಾಗಿದ್ದಾವೆ. ನಾನು ಇವಾಗ ನೋಡ್ ನೋಡ್ತಾ ನೋಡ್ತಾ ಇದ್ದೀನಿ. ಇಲ್ಲಿ ಸೂಪರಾಗಿದ್ದಾವೆ ವಿಗ್ರಹಗಳು. ಯಾವುದೇ ದೇವರ ವಿಗ್ರಹ ಬೇಕಾದರೂ ಇವರು ಸೇಲ್ ಮಾಡ್ತಾರೆ. ನೀವು ಬೇಕಿರೋರು ಇಲ್ಲಿ ಬಂದು ಕೊಂಡ್ಕೋಬೋದು. ಇವರು ಯಾವಾಗಲೂ ಇಲ್ಲೇ ಇರ್ತಾರೆ, ಸಂಡೇನೂ ಕೂಡ ಇರ್ತಾರೆ. ತುಂಬ ಚೆನ್ನಾಗಿದ್ದಾವೆ ವಿಗ್ರಹಗಳು. ತುಂಬ ಸ್ಮಾಲ್ ಸೈಜ್ ವಿಗ್ರಹಗಳು ಇದ್ದಾವೆ, ಬಿಗ್ ಸೈಜ್ ವಿಗ್ರಹಗಳು ಇದ್ದಾವೆ. ಬೇಕಾಗಿರ್ತಕ್ಕಂಥವ್ರು ಇಲ್ಲಿ ಬಂದು ಪರ್ಚೇಸ್ ಮಾಡಿ. ತುಂಬ ದೂರ ಹೋಗೋದಕ್ಕಿಂತ ಇಲ್ಲೇ ಸಿಗ್ತವೆ, Orion Mall ಪಕ್ಕದಲ್ಲೇ. ಸೂಪರಾಗಿದ್ದಾವೆ ವಿಗ್ರಹಗಳು. ಸುಮಾರು ಜನ ಹುಡ್ಕಾಡ್ಕೊಂಡು ಕೆ ಆರ್ ಮಾರ್ಕೆಟ್ ಆ ಕಡೆ ಎಲ್ಲ ಹೋಗ್ತಾರೆ, ಚಿಕ್ಕಪೇಟೆ ಕಡೆ ಎಲ್ಲ ಹೋಗ್ತಾರೆ. ಇಲ್ಲೆಲ್ಲ ಇಲ್ಲೇ ಸಿಗುತ್ತಲ್ವ, ಯಾರು ಬೇಕಾದರೂ ಬಂದು ಕೊಂಡ್ಕೋಬೋದು. ಇಂಥ ವಿಗ್ರಹ ಇಲ್ಲ ಅಂತ ಅಲ್ಲ, ಎಂತ ಯಾವ ವಿಗ್ರಹ ಬೇಕಾದರೂ ಇವ್ರ ಹತ್ರ ಇದೆ. ಸುಮಾರು ವರ್ಷಗಳಿಂದ ಇವರು ಈ ಬಿಸ್ನೆಸ್ ಮಾಡ್ತಾ ಇದ್ದಾರಂತೆ. ಬಾಬು ಅಂತ ಇವರು. ಬೇಕಾಗಿರೋರು ಬಂದು ವಿಗ್ರಹನ ಪರ್ಚೇಸ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸುಮಾರು ಜನಕ್ಕೆ ಗೊತ್ತಿಲ್ಲದವ್ರಿಗೆ ವಿಷಯ ತಲುಪಿಸ್ಬೇಕು. Thank you for the watch.
Sir thank you sir. ಎಲ್ಲಿಂದ ತರಿಸ್ತೀರಾ ಮೆಟೀರಿಯಲ್ ಎಲ್ಲ? ನೀವು ಯಾವಾಗಲೂ ಇಲ್ಲೇ ಇರ್ತೀನ ಇರ್ತೀರಾ ಸರ್?
ಹಾಂ ಸರ್.
ಯಾವಾಗಲೂ ಇಲ್ಲೇ ಇರ್ತೀರಾ? ಯಾವಾಗ ಬೇಕಾದ್ರೂ ಬಂದರೂ ಸಿಗ್ತೀರಲ್ಲ?
ಹೌದು.
ಹಾಂ ಹಾಂ. ಭಾನುವಾರ ಇರ್ತೀರಾ?
ಇಲ್ಲ ಇಲ್ಲ, ಎಲ್ಲ ಟೈಮ್ ಇಲ್ಲೇ.
ಎನಿ ಟೈಮ್ ಇಲ್ಲೇ ಇರ್ತೀರಾ? ಯಾವಾಗ ಬಂದ್ರೂ ನೀವು ಯಾ ಯಾವುದೇ ವಿಗ್ರಹ ಕೇಳಿದ್ರು ನೀವು ತರಿಸ್ಕೊಡ್ತೀರಲ್ಲ?
ಖಂಡಿತ.
ಹಾಂ ಹಾಂ. ಎಷ್ಟು ವರ್ಷದಿಂದ ಇಲ್ಲೇ ಇರ್ತೀರಿ ಸರ್ ನೀವು?
ಇದು ಈ ರಾಮೇಶ್ವರ ಕೆಫೆ ಯಾವಾಗಿಂದ ಓಪನ್ ಇದೆ ಆವಾಗಿಂದ.
ಹಾಂ ಹಾಂ ಹಾಂ.
ಸರ್, ನಿಮ್ಮ ಹೆಸರು?
ಬಾಬು ಅಂತ.
ಬಾಬು, ಹಾಂ ಹಾಂ.